ಹಾನಗಲ್ನ ಜನತಾ ಶಿಕ್ಷಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಅಂಗಸಂಸ್ಥೆಯಾದ ನ್ಯೂ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಹಾಗೂ ಕೆಎಲ್ಇ ಪಿಯು ಕಾಲೇಜ್ ಹಾನಗಲ್ ಪದವಿ ಪೂರ್ವ ಮಹಾವಿದ್ಯಾಲಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಸಾಯಿದ್ ಸುಬಿಯಾ ಆರ್ನೂರಕ್ಕೆ ಐನೂರ ಎಪ್ಪತ್ನಾಲ್ಕು ಅಂಕ, ತೊಂಬತ್ತೈದು ಪಾಯಿಂಟ್ ಅರವತ್ತಾರರಷ್ಟು, ದ್ವಿತೀಯ ಶ್ರೀಧರ್ ಸರ್ವದ ಆರ್ನೂರಕ್ಕೆ ಐನೂರ ಅರವತ್ನಾಲ್ಕು ಅಂಕಗಳನ್ನು ಪಡೆದು ತೊಂಬತ್ನಾಲ್ಕರಷ್ಟು ಪರ್ಸೆಂಟೇಜ್, ತೃತೀಯ ಪವಿತ್ರ ಆಲು ಆರ್ನೂರಕ್ಕೆ ಐನೂರ ಐವತ್ತೆಂಟು ಅಂಕಗಳನ್ನು ಪಡೆಯುವುದರ ಮೂಲಕ ತೊಂಬತ್ಮೂರು ಪ್ರತಿಶತ, ಒಟ್ಟು ಕಾಲೇಜ್ ಓವರ್ ಪರ್ಸೆಂಟೇಜ್ ತೊಂಬತ್ತಾರು ಪಾಯಿಂಟ್ ಐವತ್ತೈದು ಶೇಕಡ. ವಾಣಿಜ್ಯ ವಿಭಾಗ ಮತ್ತು ತೇಜಸ್ವಿನಿ ಆರ್ ಕುಲಕರ್ಣಿ ಆರ್ನೂರಕ್ಕೆ ಐನೂರ ಐವತ್ತು ರಿಟೇಕ್ ಆರ್ನೂರಕ್ಕೆ ಐನೂರ ಎಂಬತ್ತು ಅಂಕಗಳನ್ನು ಪಡೆಯುವುದರ ಮೂಲಕ ಶೇಕಡ ತೊಂಬತ್ತಾರು ಪಾಯಿಂಟ್ ಅರವತ್ತೇಳು ಹಾಗೂ ದ್ವಿತೀಯ ಅರ್ಪಿತಾ ಗಣಾಚಾರಿ ಆರ್ನೂರಕ್ಕೆ ಐನೂರ ಎಪ್ಪತ್ತೊಂದು ಅಂಕಗಳನ್ನು ಪಡೆದು ತೊಂಬತ್ತೈದು ಪಾಯಿಂಟ್ ಹದಿನೇಳು ಪ್ರತಿಶತ, ತೃತೀಯ ಸ್ಥಾನವನ್ನು ಭರತ ಚೆನ್ನಾಪುರ ಆರ್ನೂರಕ್ಕೆ ಐನೂರ ಐವತ್ಮೂರು ಅಂಕಗಳನ್ನು ಪಡೆದು ಶೇಕಡ ತೊಂಬತ್ತೆರಡು ಪಾಯಿಂಟ್ ಹದಿನೇಳರಷ್ಟು, ಒಟ್ಟು ಕಾಲೇಜಿನ ಪರ್ಸೆಂಟೇಜ್ ತೊಂಬತ್ತಾರು ಪಾಯಿಂಟ್ ಮೂವತ್ತಾರು. ಕೆಎಲ್ಇಯ ಇಂಡಿಪೆಂಡೆನ್ಸ್ ಪಿಯು ಕಾಲೇಜು ವಾಣಿಜ್ಯ ವಿಭಾಗದಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿರುತ್ತದೆ. ಒಟ್ಟು ಒಂದೂರ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತಿದ್ದು, ಒಂದೂರ ಅರವತ್ತೇಳು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಮೂವತ್ಮೂರು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ, ಒಂದೂರ ಹನ್ನೆರಡು ಪ್ರಥಮ ಸ್ಥಾನ, ಹದಿನೆಂಟು ದ್ವಿತೀಯ ಸ್ಥಾನ, ನಾಲ್ಕು ತೃತೀಯ ಸ್ಥಾನ. ಕುಮಾರಿ ನಿಸರ್ಗ ಟೋಪೋಜಿ ಅತಿ ಹೆಚ್ಚು ಅಂಕ ಪಡೆದು ಶೇಕಡ ತೊಂಬತ್ತಾರು ಪಾಯಿಂಟ್ ಹದಿನಾರರಷ್ಟು ಅಂಕಗಳೊಂದಿಗೆ ಪ್ರಥಮ ಸ್ಥಾನದಲ್ಲಿ ತೇರ್ಗಡೆಯಾಗಿದ್ದಾರೆ. ಇತಿಹಾಸ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡೆದಿರುತ್ತಾಳೆ. ಕುಮಾರ್ ರಾಕೇಶ್ ಕಿಳ್ಳೆಕ್ಯಾತರ್ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಮೂವತ್ಮೂರರಷ್ಟು ಅಂಕಗಳೊಂದಿಗೆ ದ್ವಿತೀಯ ಸ್ಥಾನವನ್ನ ಪಡೆದಿರುತ್ತಾನೆ. ಕಲಾ ವಿಭಾಗದ ಕುಮಾರಿ ಭಾವನಾ ಕತ್ತಿ ಶೇಕಡ ತೊಂಬತ್ಮೂರು ಪಾಯಿಂಟ್ ಎಂಬತ್ಮೂರರಷ್ಟು ಅಂಕಗಳೊಂದಿಗೆ ತೃತೀಯ ಸ್ಥಾನ ಪಡೆದಿರುತ್ತಾಳೆ. ಒಟ್ಟು ಕಾಲೇಜಿನ ಫಲಿತಾಂಶ ಶೇಕಡ ತೊಂಬತ್ತೈದು ಪಾಯಿಂಟ್ ತೊಂಬತ್ತೇಳರಷ್ಟು ಆಗಿದ್ದು, ಈ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಬಿಎಸ್ ಅಕ್ಕಿವಳ್ಳಿ, ಉಪಾಧ್ಯಕ್ಷರಾದ ಶ್ರೀ ಪಿವೈ ಗುಡಿ ರಿಟೇಕ್ ಶ್ರೀ ಪಿವೈ ಗುಡುಗುಡಿ, ಸಂಸ್ಥೆಯ ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕ ಮಂಡಳಿಯವರು ಮತ್ತು ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ ಅಭಿನಂದಿಸಿದ್ದಾರೆ.